ನಮಸ್ಕಾರ ಸ್ನೇಹಿತರೆ, ಇಂದು ನಾನು ನಿಮಗೆ ಒಂದು ಬಹಳ ಮಹತ್ವದ ವಿಷಯವನ್ನು ಹೇಳಬೇಕು ಅಂತಿದ್ದೇನೆ. ನಾವೆಲ್ಲರೂ ಶ್ರೀ ರಾಘವೇಂದ್ರ ಸ್ವಾಮಿಗಳನ್ನು ತುಂಬಾ ಭಕ್ತಿಯಿಂದ ಪೂಜೆ ಮಾಡ್ತೀವಿ. ಆದ್ರೆ ಹಲವಾರು ಜನರ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಇರ್ತದೆ, ನಾನು ರಾಯರಿಗೆ ಪೂಜೆ ಮಾಡ್ತಿದ್ದೀನಿ, ಆದರೂ ಯಾಕೆ ನನ್ನ ಕಷ್ಟಗಳು ಕಡಿಮೆ ಆಗ್ತಿಲ್ಲ? ಇದಕ್ಕೆ ಉತ್ತರ ಒಂದುದೇ, ಪೂಜೆ ಇದೆ, ಆದ್ರೆ ನಿಯಮಗಳು ಪಾಲನೆಯಾಗ್ತಿಲ್ಲ. ಇಂದು ನಾನು ಹೇಳೋದು ರಾಯರಿಗೆ ಪೂಜೆ ಮಾಡುವಾಗ ನಾವು ಹೇಗಿರ್ಬೇಕು, ಏನು ಮಾಡಬೇಕು, ಏನು ಮಾಡಬಾರದು ಅನ್ನೋದನ್ನ. ರಾಯರಿಗೆ ಪೂಜೆ ಅಂದ್ರೆ ಏನು? ಮೊದಲು ಇದನ್ನ ಅರ್ಥ ಮಾಡ್ಕೊಳ್ಬೇಕು. ರಾಯರಿಗೆ ಪೂಜೆ ಅಂದ್ರೆ ಹೂ, ದೀಪ, ನೈವೇದ್ಯ ಮಾತ್ರ ಅಲ್ಲ. ರಾಯರಿಗೆ ಪೂಜೆ ಅಂದ್ರೆ ನಮ್ಮ ಮನಸ್ಸನ್ನ ಶುದ್ಧ ಮಾಡಿಕೊಳ್ಳುವುದು, ನಮ್ಮ ಜೀವನದ ದಾರಿಯನ್ನು ಸರಿಪಡಿಸಿಕೊಳ್ಳುವುದು. Rayaru ನಮ್ಮ ಬಳಿ ಏನೂ ಕೇಳೋದಿಲ್ಲ, ಆದ್ರೆ ನಾವು ಹೇಗಿದ್ದೀವಿ ಅನ್ನೋದನ್ನ ನೋಡ್ತಾರೆ. ಪೂಜೆ ಮಾಡುವ ಮೊದಲು ನಾವು ಹೇಗಿರ್ಬೇಕು? ರಾಯರಿಗೆ ಪೂಜೆ ಮಾಡುವ ಮೊದಲು ಮೊದಲು ನಮ್ಮನ್ನೇ ನಾವು ಕೇಳಿಕೊಳ್ಬೇಕು. ನನ್ನ ಮನಸ್ಸು ಇವತ್ತು ಶಾಂತವಾಗಿದೆಯಾ? ದೇಹ ಶುದ್ಧವಾಗಿದ್ರೆ ಸಾಕಾಗಲ್ಲ, ಮನಸ್ಸು ಕೂಡ ಶುದ್ಧವಾಗಿರ್ಬೇಕು. ಸ್ನಾನ ಮಾಡಿ ಶುದ್ಧ ಬಟ್ಟೆ ಹಾಕಿಕೊಂಡು, ಆದ್ರೆ ಮನಸ್ಸಿನಲ್ಲಿ ಕೋಪ, ಅಸೂಯೆ, ದ್ವೇಷ ಇದ್ರೆ ಅದು ಪೂಜೆ ಆಗಲ್ಲ. ಪೂಜೆಗೆ ಕೂತಾಗ ಫೋನ್ ದೂರ ಇಡ್ಬೇಕು. ಅಲಸತನ ಬೇಡ, ತ್ವರಿತ ಮನೋಭಾವ ಬೇಡ. ದೀಪ ಹಚ್ಚುವಾಗ ಇರಬೇಕಾದ ಭಾವನೆ. ನಾವು ದೀಪ ಹಚ್ಚುವಾಗ ಏನು ಮಾಡ್ತೀವಿ? ಯಾಂತ್ರಿಕವಾಗಿ ದೀಪ ಹಚ್ಚಿ ಬಿಡ್ತೀವಿ. ಆದ್ರೆ ದೀಪ ಹಚ್ಚುವಾಗ ಹೀಗೆ ಹೇಳಬೇಕು: ಗುರುರಾಯರೇ, ನನ್ನ ಜೀವನದಲ್ಲಿರುವ ಅಂಧಕಾರ ದೂರ ಮಾಡು. ದೀಪ ಬೆಳಗೋದು ಹೊರಗೆ ಅಲ್ಲ, ಒಳಗೆ. ರಾಯರಿಗೆ ನೈವೇದ್ಯ ಅರ್ಪಿಸುವ ನಿಯಮ. ಬಹಳ ಜನ ಅಂದುಕೊಂತಾರೆ ನೈವೇದ್ಯ ದೊಡ್ಡದಿರಬೇಕು, ವಿಶೇಷವಾಗಿರಬೇಕು. ಇಲ್ಲ, ರಾಯರಿಗೆ ಬೇಕಾಗಿರೋದು ಭಕ್ತಿ, ಶ್ರದ್ಧೆ, ಸರಳತೆ. ಪಂಚಕಜ್ಜಾಯ ಇದ್ದರೂ ಸಾಕು, ಹಣ್ಣು ಇದ್ದರೂ ಸಾಕು, ಹಾಲು ಇದ್ದರೂ ಸಾಕು. ಆದ್ರೆ ನೈವೇದ್ಯ ಅರ್ಪಿಸುವಾಗ ಮನಸ್ಸಿನಲ್ಲಿ ಈ ಭಾವನೆ ಇರಬೇಕು: ಗುರುವೇ, ಇದು ನನ್ನ ಶಕ್ತಿಗೆ ತಕ್ಕದ್ದು, ಇದನ್ನ ನೀನು ಸ್ವೀಕರಿಸು. ಮಂತ್ರ ಜಪ ಎಷ್ಟು ಸಾಕು? ಬಹಳ ಜನ ಕೇಳ್ತಾರೆ, ಎಷ್ಟು ಬಾರಿ ಜಪ ಮಾಡ್ಬೇಕು? ನಿಜ ಹೇಳ್ತೀನಿ, ಮನಸ್ಸಿಲ್ಲದೆ 1008 ಬಾರಿ ಹೇಳೋದು ಬೇಡ. ಮನಸ್ಸಿನಿಂದ 11 ಬಾರಿ ಹೇಳಿದ್ರೆ ಸಾಕು. ಓಂ ಶ್ರೀ ರಾಘವೇಂದ್ರಾಯ ನಮಃ. ಈ ಮಂತ್ರ ಹೇಳುವಾಗ ಬೇಡಿಕೆ ಪಟ್ಟಿ ಓದಬೇಡಿ. ಮೊದಲು ಹೇಳಿ, ನನ್ನಲ್ಲಿರುವ ತಪ್ಪುಗಳನ್ನು ಸರಿಪಡಿಸು.
ಪೂಜೆ ಮಾಡುವಾಗ ಮಾಡಬಾರದ ತಪ್ಪುಗಳು. ಇದು ಬಹಳ ಮುಖ್ಯ. ರಾಯರಿಗೆ ಪೂಜೆ ಮಾಡ್ತಾ ಇದ್ದಾಗ ಕೋಪದಿಂದ ಇರಬಾರದು. ಯಾರ ಮೇಲಾದರೂ ಅಸಹನೆ ಇದ್ದರೆ ಮೊದಲು ಅದನ್ನ ಬಿಡಬೇಕು. ಸಂಶಯದಿಂದ ಪೂಜೆ ಮಾಡಬಾರದು. ಇದರಿಂದ ಏನು ಆಗುತ್ತೋ ಇಲ್ಲವೋ ಅಂತ ಅಂದುಕೊಂಡು ಪೂಜೆ ಮಾಡಿದ್ರೆ ಅದು ಪೂಜೆ ಅಲ್ಲ. ರಾಯರನ್ನು ಪರೀಕ್ಷಿಸಬಾರದು. ರಾಯರ ಜೊತೆ ವ್ಯವಹಾರ ಮಾಡಬಾರದು. ಗುರುವಾರದ ಮಹತ್ವ. ಗುರುವಾರ ರಾಯರಿಗೆ ಅತ್ಯಂತ ಪ್ರಿಯವಾದ ದಿನ. ಆ ದಿನ ಸಾಧ್ಯವಾದರೆ ಸಾತ್ವಿಕ ಆಹಾರ, ಸರಳ ಜೀವನ, ಹೆಚ್ಚು ಮೌನ. ಗುರುವಾರ ಮಾಡಿದ ಒಂದು ಸಣ್ಣ ಪೂಜೆಯು ಬಹಳ ದೊಡ್ಡ ಫಲ ಕೊಡುತ್ತದೆ. ಪೂಜೆ ಮುಗಿದ ಮೇಲೆ ಏನು ಕೇಳಬೇಕು? ಪೂಜೆ ಮುಗಿದ ಮೇಲೆ ಹೀಗೆ ಹೇಳಿ: ಗುರುವೇ, ನನಗೆ ಏನು ಬೇಕು ಅನ್ನೋದಕ್ಕಿಂತ ನನಗೆ ಏನು ಒಳ್ಳೆಯದು ಅನ್ನೋದನ್ನ ನೀನೇ ಕೊಡು. ಇದಕ್ಕಿಂತ ದೊಡ್ಡ ಪ್ರಾರ್ಥನೆ ಇನ್ನೊಂದಿಲ್ಲ. ನಾನು ಕೊನೆಗೆ ಒಂದು ಮಾತು ಹೇಳ್ತೀನಿ. ರಾಯರಿಗೆ ಪೂಜೆ ಅಂದ್ರೆ ವಾರಕ್ಕೆ ಒಂದು ದಿನ ಮಾಡುವ ಕೆಲಸ ಅಲ್ಲ, ಅದು ಜೀವನ ಶೈಲಿ. ನೀವು ಶುದ್ಧವಾಗಿದ್ದರೆ, ನಿಮ್ಮ ಭಕ್ತಿ ನಿಜವಾಗಿದ್ದರೆ ರಾಯರ ಕೃಪೆ ನಿಮಗೆ ಖಂಡಿತ ಸಿಗುತ್ತೆ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಇಂದಿನ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ನ ಮೂಲಕ ತಿಳಿಸಿ, ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನಮ್ಮ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ.